ವಿದ್ಯಾರ್ಥಿಗಳಿಗೆ ಸಕಾರಾತ್ಮಕ ಚಿಂತನೆ ಅಗತ್ಯ: ಹಿರಿಯ ಸಾಹಿತಿ ಡಾಕ್ಟರ್ ವೈ ಎಂ ಯಾಕೊಳ್ಳಿ. ಸ್ಥಳೀಯ ಸರ್ಕಾರಿ ಪ್ರಥಮ ದರ್ಜೆ ಕಾಲೇಜಿನಲ್ಲಿ ದಿನಾಂಕ ಹನ್ನೆರಡು ಏಳು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಸಾಂಸ್ಕೃತಿಕ, ಕ್ರೀಡಾ, ಎನ್ಎಸ್ಎಸ್, ಭಾರತ ಸ್ಕೌಟ್ ಮತ್ತು ಗೈಡ್ಸ್ ಹಾಗೂ ಇತರೆ ಚಟುವಟಿಕೆಗಳ ಸಮಾರೋಪ ಸಮಾರಂಭ ಜರುಗಿದ್ದು, ಮುಖ್ಯ ಅತಿಥಿಗಳಾಗಿ ಹಿರಿಯ ಸಾಹಿತಿಗಳಾದ ಡಾಕ್ಟರ್ ವೈ ಎಂ ಯಾಕೊಳ್ಳಿ ಮಾತನಾಡುತ್ತಾ, ಇಂದಿನ ಯುಗದಲ್ಲಿ ವಿದ್ಯಾರ್ಥಿಗಳು ಹೆಚ್ಚು ಕ್ರಿಯಾಶೀಲರಾಗಿ ಯಾವತ್ತೂ ಸಕಾರಾತ್ಮಕ ಚಿಂತನೆಗಳಿಂದ ಜೀವನದಲ್ಲಿ ಮುಂದುವರಿಯಬೇಕು ಹಾಗೂ ಉನ್ನತ ಗುರಿಗಳತ್ತ ಹೆಜ್ಜೆ ಹಾಕಬೇಕು ಎಂದು ಹೇಳಿದರು. ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಮಹಾವಿದ್ಯಾಲಯದ ಪ್ರಾಂಶುಪಾಲರಾದ ಡಾಕ್ಟರ್ ಎಂ ಬಿ ಬಾಗಡಿಯವರು, ವಿದ್ಯಾರ್ಥಿಗಳ ನಡವಳಿಕೆಯಿಂದ ಶಿಕ್ಷಣ ಸಂಸ್ಥೆಗಳ ಗುಣಮಟ್ಟ ಅಳೆಯುವ ಕಾಲ ಬಂದಿದ್ದು, ವಿದ್ಯಾರ್ಥಿಗಳು ಯಾವಾಗಲೂ ವಿದ್ಯಾಭ್ಯಾಸದ ಜೊತೆಗೆ ಉತ್ತಮ ನಡವಳಿಕೆ ಹೊಂದಬೇಕು ಎಂಬ ಕಿವಿಮಾತನ್ನ ಹೇಳಿದರು. ಕಾಲೇಜು ಅಭಿವೃದ್ಧಿ ಸಮಿತಿ ಸದಸ್ಯರಾದ ಶ್ರೀ ನಾಗಲಿಂ ನಾಗಲಿಂಗಪ್ಪ ಸುಳ್ಳದ್, ಶ್ರೀಮತಿ ಶಾಂತವ್ವ ಚಿಕ್ಕನರ್ಗುಂದ್, ಶ್ರೀ ನಾಸೀರ್ ಪಿರಾಜಾದೆ, ಶ್ರೀ ಯುವರಾಜ್ ಕಲಾಲ್, ಶ್ರೀ ಬಿಪಿನ್ ಪಾಟೀಲ್, ಶ್ರೀ ಶಿವಕುಮಾರ್ ನಾಯ್ಕರ್ ಮುಂತಾದವರು ಉಪಸ್ಥಿತರಿದ್ದರು. ಶ್ರೀ ಬಸವರಾಜ್ ಸೂಡಿಯವರು ಸ್ವಾಗತಿಸಿದರು. ಕುಮಾರಿ ಚಂದ್ರಿಕಾ ಅರ್ಕಸಾಲಿ ಮತ್ತು ದೀಪಾ ಕಿರಿಗಿಯವರು ಸ್ವಾಗತ ಗೀತೆಯನ್ನ ಹಾಡಿದರು. ಶ್ರೀ ಪ್ರಸನ್ನ ಪಂಡರಿಯವರು ಅತಿಥಿಗಳನ್ನ ಪರಿಚಯಿಸಿದರು. ಶ್ರೀ ಬಿ ವಿ ಎನಗಿಯವರು ಪ್ರಾಸ್ತಾವಿಕ ನುಡಿಗಳನ್ನು ಆಡಿದರು. ಡಾಕ್ಟರ್ ಸಂತೋಷ್ ಹುಬ್ಬಳ್ಳಿಯವರು ವಾರ್ಷಿಕ ವರದಿ ವಾಚನವನ್ನ ಮಾಡಿದರು. ಶ್ರೀ ಶ್ರೀಧರ್ ಲೋಣ್ಕರ್, ಶ್ರೀಮತಿ ಸವಿತಾ ಚಿಕ್ಕಣ್ಣವರ್, ಶ್ರೀ ವಿನಾಯಕ್ ಮಿರಜ್ಕರ್ ಹಾಗೂ ಡಾಕ್ಟರ್ ನಾಗರತ್ನ ಕುರುಡೇಕರ್ ವಿವಿಧ ಸ್ಪರ್ಧೆಗಳಲ್ಲಿ ವಿಜೇತರಾದವರ ಹೆಸರುಗಳನ್ನು ವಾಚಿಸಿದರು. ಡಾಕ್ಟರ್ ಸುಗುಣ ಡಿವಿ ನಿರೂಪಣೆ ಮಾಡಿದರು. ಶ್ರೀ ವಿನಾಯಕ್ ಮಿರಜ್ಕರ್ ರವರು ವಂದಿಸಿದರು. ಮಹಾವಿದ್ಯಾಲಯದ ಎಲ್ಲ ಬೋಧಕ, ಬೋಧಕೇತರ ಸಿಬ್ಬಂದಿ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದರು. ವರದಿ ಸಂಜಯ್ ಗುರಿಕಾರ್, ಬಂಡಾಯ Express ನ್ಯೂಸ್, ನವಲಗುಂದ.